ಒಮ್ಮೆ ಮಲ್ಲಾಪುರ ಅನ್ನುವ ಒಂದು ಸಣ್ಣ ಹಳ್ಳಿಯಲ್ಲಿ ಸೋಮಪ್ಪ ಎನ್ನುವ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಕೆಟ್ಟ ಸ್ವಭಾವದವನಾಗಿದ್ದು ಇತರರ ಸುಖ ನೋಡಲಾರನು. ಹಳ್ಳಿಯ ಜನರು ಅವನ ಬಳಿ ಹೋಗುವುದನ್ನೇ ತಪ್ಪಿಸುತ್ತಿದ್ದರು. ಆದರೆ ಸೋಮಪ್ಪನಿಗೆ ಒಂದು ಗುಪ್ತ ಅಭಿಮಾನವಿತ್ತು. ಮಾಟಮಂತ್ರ ಕಲಿತು ಇತರರನ್ನು ಹೆದರಿಸಿ ತನ್ನ ಮಾತು ಕೇಳಿಸಿಕೊಳ್ಳುವುದು. ಗಿರಿಗಡ್ಡೆಯ ಮೇಲೆ ಇರುವ ಒಬ್ಬ ಕಪ್ಪು ಜಾದೂಗಾರನ ಬಳಿ ಹೋಗಿ ಅವನು ಮಂತ್ರತಂತ್ರಗಳನ್ನು ಕಲಿತುಕೊಂಡ. ಸ್ವಲ್ಪ ದಿನಗಳಲ್ಲೇ ತನ್ನ ಸುತ್ತಲಿನ ಜನರಿಗೆ ಸಣ್ಣ ಸಣ್ಣ ತೊಂದರೆಗಳನ್ನು ಮಾಡಲಾರಂಭಿಸಿದ. ಯಾರದೋ ಹಸು ಕಾಣೆಯಾಗುವುದು, ಯಾರಿಗೋ ಅನಾರೋಗ್ಯ, ಯಾರಿಗೋ ವ್ಯವಹಾರದಲ್ಲಿ ನಷ್ಟ. ಜನರಿಗೆ ಕಾರಣ ಗೊತ್ತಾಗುತ್ತಿರಲಿಲ್ಲ. ಆದರೆ ದುಃಖ ಮಾತ್ರ ಹೆಚ್ಚುತ್ತಿತ್ತು. ಒಂದು ದಿನ ಹಳ್ಳಿಯ ಯಜಮಾನರು ದೇವರ ಬಳಿ ಪ್ರಾರ್ಥನೆ ಮಾಡಿದರು. ಸ್ವಾಮಿ, ನಮ್ಮ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ನೀವೇ ಪರಿಹರಿಸಬೇಕು. ಅದೇ ರಾತ್ರಿ ದೇವರು ಎಲ್ಲರ ಕನಸಿನಲ್ಲಿ ಒಂದು ಮಾತು ಹೇಳಿದರು. ಯಾರು ಕಾರಣವಾಗುತ್ತಾರೋ ಅವರ ಕರ್ಮವೇ ಅವರಿಗೆ ತಿರುಗಿ ಬಾಧಿಸುತ್ತದೆ. ಇದರಿಂದ ಕೆಲವು ದಿನಗಳಲ್ಲೇ ವಿಚಿತ್ರವಾದ ಘಟನೆಗಳು ನಡೆಯಲು ಆರಂಭವಾಯಿತು. ಸೋಮಪ್ಪನಿಗೆ ಮಂತ್ರ ಮಾಡಿದವರಿಗಿಂತ ಹೆಚ್ಚಿನ ಅನಾಹುತಗಳು ಬರತೊಡಗಿದವು. ಮೊದಲಿಗೆ ಅವನ ಮನೆಯಲ್ಲಿದ್ದ ಜಾನುವಾರುಗಳು ಅಸ್ವಸ್ಥವಾದವು. ನಂತರ ಅವನಿಗೆ ಊಟವೇ ಇಳಿಯದ ರೀತಿ ದೇಹ ದುರ್ಬಲವಾಗತೊಡಗಿತು. ರಾತ್ರಿ ಅವನು ನಿದ್ರೆ ಹೋಗುತ್ತಿದ್ದರೂ ಭಯಾನಕ ಕನಸುಗಳು ಕಾಡುತ್ತಿದ್ದವು. ಆತ ತನ್ನಲ್ಲಿ ತನ್ನೇ ಕೇಳಿಕೊಂಡ, ಇದು ಏಕೆ ನನ್ನೊಂದಿಗೆ ಮಾತ್ರ ಆಗುತ್ತಿದೆ? ಒಂದು ದಿನ ರಾತ್ರಿ ಮನೆಯ ಹೊರಗೆ ಬೆಳಕಿನಂತೆ ಹೊಳೆಯುವ ವೃದ್ಧರೂಪದಲ್ಲಿ ದೇವರು ಅವನ ಮುಂದೆ ಪ್ರತ್ಯಕ್ಷರಾದರು. ದೇವರ ನೋಟವೇ ಕಂಪಿಸುವಂತಿತ್ತು. ದೇವರು ನಿಧಾನವಾಗಿ ಹೇಳಿದರು, ಸೋಮಪ್ಪ, ನೀನು ಇತರರ ಮೇಲೆ ಮಾಡಿದ ಮಂತ್ರದ ಬಲವೇ ಈಗ ನಿನ್ನನ್ನು ಗ್ರಸಿಸುತ್ತಿದೆ. ಯಾರಿಗಾದರೂ ಕೇಡು ಮಾಡುವುದು ದೇವರ ಧರ್ಮದಲ್ಲೇ ಇಲ್ಲ. ಮನುಷ್ಯನ ಕರ್ಮ ಅವನಿಗೆ ಹಿಂತಿರುಗುತ್ತಲೇ ಬರುತ್ತದೆ. ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿದರೆ ಮಾತ್ರ ವಿಮುಕ್ತಿ ಸಿಗುತ್ತದೆ. ಸೋಮಪ್ಪ ತನ್ನ ತಪ್ಪನ್ನು ಅರಿತು ಅತ್ತ ಅತ್ತ ದೇವರೆದುರು ಬೀಳ್ಕೊಂಡು ಕ್ಷಮೆ ಕೇಳಿದ. ಸ್ವಾಮೀ, ನನಗೆ ತಪ್ಪಾಗಿದೆ. ಮತ್ತೆ ಯಾವುದೇ ಮಂತ್ರ ಮಾಡಿ ಯಾರಿಗೂ ಕೇಡು ಮಾಡುವುದಿಲ್ಲ. ದೇವರು ಹೇಳಿದರು, ನಿನ್ನ ಶಿಕ್ಷೆಯ ಅರ್ಧ ಭಾಗ ನೀನು ಈಗಲೇ ಅನುಭವಿಸಿದ್ದೀಯಾ. ಉಳಿದ ಅರ್ಧವನ್ನು ನೀನು ಒಳ್ಳೆಯ ಕೆಲಸಗಳ ಮೂಲಕ ಶಮನ ಮಾಡಬೇಕು. ಆ ದಿನದಿಂದ ಸೋಮಪ್ಪ ತನ್ನ ಬದುಕನ್ನೇ ಬದಲಿಸಿಬಿಟ್ಟ. ಜನರಿಗೆ ಸಹಾಯ ಮಾಡುತ್ತಿದ್ದ, ಹಳ್ಳಿಯವರಿಗೆ ಉಚಿತವಾಗಿ ಕೆಲಸ ಮಾಡುತ್ತಿದ್ದ, ಎಲ್ಲರಿಗೂ ಗೌರವ ಕೊಡುತ್ತಿದ್ದ. ಕೆಲವು ತಿಂಗಳಲ್ಲಿ ಅವನದೇ ಜೀವನ ಸುಧಾರಿಸಿತು. ಹಳ್ಳಿಯ ಜನರು ಕೂಡ ಹೇಳಿದರು, ಕೆಟ್ಟದನ್ನು ಮಾಡಿದವರಿಗೆ ದೇವರ ನ್ಯಾಯ ತಪ್ಪೋದಿಲ್ಲ, ಆದರೆ ಬದಲಾವಣೆಗೆ ಅವಕಾಶ ಕೊಡುವುದು ದೇವರ ದೊಡ್ಡತನ. ನೀತಿ ಏನೆಂದರೆ, ಮಾಟ ಮಂತ್ರದಿಂದ ಮತ್ತೊಬ್ಬರಿಗೆ ಮಾಡಿದ ಕೇಡು ಮಾಡಿಸಿದವನಿಗೆ ಮೂರು ಪಟ್ಟು ಹಿಂತಿರುಗುತ್ತದೆ. ದೇವರ ನ್ಯಾಯ ನಿಧಾನವಾದರೂ ನಿಖರ. ತಪ್ಪನ್ನು ಒಪ್ಪಿಕೊಳ್ಳುವುದು ಮತ್ತು ಬದಲಾಗುವುದು ಮಹಾಧರ್ಮ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.